ಇರಬೇಕು ಹಿಂಗೆ ಹಿಂಗೆ ನೆಟ್ಟಿಗೆ ಮೆತ್ತ ನೋಡಿ, ಬೆನ್ಮೂಳೆ ಬೆಂಡಾಗಬಾರ್ದು. ಆಮೇಲೆ ಇದು ಚಿನ್ನ ಹಿಂಗೆ ಅನ್ಬೇಕು, ಹಿಂಗೆ ಚಿನ್ ಚಿನ್ನ ಕತ್ತನ್ನು ಸ್ಟ್ರೈಟ್ ಆಗಿರಬೇಕು, ಇದು ಸಮಾನವಾಗಿರಬೇಕು. ಅಂದರೆ ನೀವು ಕೂತ್ಕೊಳ್ಳೋ ಪಾಯಿಂಟ್ಸ್ನಲ್ಲಿ ನೀವು ಪ್ರಾಬ್ಲಮ್ಸ್ ಬರಬಾರ್ದು. ಒಂದು ಸತಿ ನೀವು ಸಾಧನೆ ಸ್ಟಾರ್ಟ್ ಮಾಡಿದ ತಕ್ಷಣ ನೀವು ಒಂದು ಐದು ನಿಮಿಷ ಹಾಕೊಳ್ಳಿ, ಹತ್ತು ನಿಮಿಷ ಹಾಕೊಳ್ಳಿ, ಹದಿನೈದು ಹದಿನೈದು ನಿಮಿಷ, ನೀವು ಬಾಡಿ ಜಾಸ್ತಿ ಮೂವ್ಮೆಂಟ್ ಇರಬಾರ್ದು. ಜಾಸ್ತಿ ಮೂವ್ಮೆಂಟ್ ಬಾಡಿನಲ್ಲಿದ್ದರೆ ಮನಸ್ಸು ಅಲ್ಲಿಗೆ ಹೋಗುತ್ತೆ. ಎಲ್ಲಿ ಮೂವ್ಮೆಂಟ್ ಇದೆಯೋ ಅಲ್ಲಿ ಕೆರ್ಕೊಳ್ಳೋದಾಗಲಿ, ಟಚ್ ಮಾಡೋದಾಗಲಿ, ಸುಮ್ಮ ಸುಮ್ಮನೆ ಅದು ಅದು ಹೋಗುತ್ತೆ. ಅದಕ್ಕೆ ನೀವು ಸೂ ಒಂದು ಸರಿ ಆಸನ ಸ್ಥಿತಿ ಬಂದಮೇಲೆ ಕೂತ್ಕೊಂಡ್ಮೇಲೆ ಜಾಸ್ತಿ ನೀವು ಮೂವ್ ಆಗಬಾರ್ದು. ಆವಾಗ ಇದರವೆಲ್ಲ ಬೆನಿಫಿಟ್ಸ್ ಏನಪ್ಪ ಅಂದರೆ, ಫಸ್ಟ್ ನಿಮ್ಮ ಬ್ಲಡ್ ಪ್ಯೂರಿಫೈ ಆಗುತ್ತೆ, ಬ್ಲಡ್ ಫ್ಯೂ ಪ್ಯೂರಿಫಿಕೇಷನ್ ಆಗಿ ನಿಮ್ಮ ಪ್ರಾಣ ಉದ್ಧಾರ ಆಗುತ್ತೆ. ಇನ್ನೊಂದು ಬೆನಿಫಿಟ್ ಅಂದರೆ ಮನಸ್ಸು ಥಾಟ್ಸ್ ಭಾಳಷ್ಟು ಕಮ್ಮಿ ಆಗ್ತವೆ.